ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಲೈಕ್ ಮಾಡೋದ್ರ ಜೊತೆಗೆ ಒಂದು ಹೈಪ್ ಬಟನ್ ಬರ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ ನಮ್ಮ ಚಾನಲ್ಗೆ ಪ್ರೋತ್ಸಾಹಿಸಿ ಅಂತೇಳಿ ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಬಂಧುಗಳೇ, ರಾಜ್ಯದಲ್ಲಿ ಸುಮಾರು ಆರೂವರೆ ಸಾವಿರ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರ ಭವಿಷ್ಯಕ್ಕಾಗಿ ಬಡಿದಾಡುತ್ತಿರುವಂಥ ಫೌಜಿಯಾ ಅವರು, ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕು ಆ, ಪಟ್ಟಣ ಪಂಚಾಯಿತಿಯಲ್ಲಿ ನಗರ ಪುನರ್ವಸತಿ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸ್ತಕ್ಕಂಥ ಫೌಜಿಯಾರವರು ಸುಮಾರು ಮೂರು ತಿಂಗಳಿಂದ ಸರ್ಕಾರದ ಜೊತೆಗೆ ವಿಧಾನಸೌಧ ಸುತ್ತಾಡಿ ಸುಮಾರು ರಾ ಶಾಸಕರನ್ನು ಭೇಟಿಯಾಗಿ, ಸಚಿವರನ್ನು ಭೇಟಿಯಾಗಿ ಕೆಲವು ವಿಚಾರಗಳನ್ನು ಹಂಚಿಕೊಂಡ ವರದಿ ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಜೊತೆಗೆ ಬೆಂಗಳೂರು ನಗರ ಪುನರ್ವಸತಿ ಕಾರ್ಯಕರ್ತರಾದಂಥ ರವಿ ಚಂಡಿ ಮತ್ತು ಶಿರಾಡಿ we are W ಆದಂಥ ಪಿ ವಿ ಸುನೀಲ್ ಅವರು ಮತ್ತು ಫೌಜಿ ಅವರ ಆ, ತಂದೆಯವರು ಸಹಿತ ಇವರ ಜೊತೆಗೆ ಕೈ ಜೋಡಿಸಿ ಇವರು ಸದಾ ಇವರ ಬೆನ್ನೆಲುಬಾಗಿ ನಿಂತು ಪ್ರಯತ್ನ ಮಾಡುತ್ತಿರುವ ಬಗ್ಗೆ ಈ ಪುನರ್ವಸತಿ ಕಾರ್ಯಕರ್ತರಲ್ಲಿ ಕೆಲವು ಕಾರ್ಯಕರ್ತರು ಅವರ ಮ- ಅವರ ಬಗ್ಗೆ ತಪ್ಪು ಸಂದೇಶಗಳನ್ನು ಕೊಡುವುದು ಮತ್ತು ಸಂ ತಪ್ಪು ಮಾಹಿತಿಗಳನ್ನು ಕೊಡುವುದನ್ನು ಆ, ಫೌಜಿ ಅವರ ಗಮನಕ್ಕೆ ಬಂದಿರೋ ವಿಚಾರವನ್ನು ಸ್ಪಷ್ಟೀಕರಣ ಕೊಡುವುದಕ್ಕಾಗಿ ಮತ್ತು ಅವರು ಈಗಾಗಲೇ ಈ ಒಂದು ಕೆಲಸಕ್ಕೆ ಆ, ಮಾಡುತ್ತಿರುವ ಖರ್ಚು ವೆಚ್ಚಗಳ ಬಗ್ಗೆ, ಸ್ವಂತ ಆ, ಖರ್ಚು ಮಾಡಿ ಮಾಡುತ್ತಿರುವ ಬಗ್ಗೆ, ಯಾವ ರೀತಿ ಅವರು ಖರ್ಚು ಮಾಡ್ತಾ ಇದ್ದಾರೆ ಅನ್ನೋದನ್ನು ಸ್ಪಷ್ಟೀಕರಣ ಈ ಒಂದು ವರದಿಯ ಮೂಲಕ ಕೊಟ್ಟಿದ್ದಾರೆ. ತಾವೆಲ್ಲ ಗಮನಿಸ್ಬೇಕಂತ ಹೇಳಿ ಈ ಒಂದು ವರದಿಯನ್ನು ಅರ್ಪಿಸ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.
ಕಾರ್ಯಕರ್ತರಿಗೆ ಒಂದು ಹಂತದವರೆಗೆ ಸಂತೋಷದ ಸುದ್ದಿಯನ್ನು ತಿಳಿಸಲು ನನ್ನ ನಮಗೆ ತುಂಬ ಖುಷಿಯಾಗುತ್ತದೆ. ಮೂರು ತಿಂಗಳ ಅವಿರತ ಪರಿಶ್ರಮದ ಒಂದೊಂದು ದಿನಗಳ ವಿಷಯಗಳನ್ನು ನಮ್ಮ ಕಾರ್ಯಕರ್ತರಿಗೆ ದಾಖಲೆ ಸಹಿತ ತಿಳಿಸುತ್ತಾ ಬಂದಿದ್ದೇವೆ. ಭಗವಂತನ ಕೃಪೆಯಿಂದ ಎಲ್ಲ ಕಾರ್ಯಕರ್ತರ ಪ್ರಾರ್ಥನೆಯ ಫಲವಾಗಿ ನಮ್ಮ ಪ್ರೀತಿಯ ಮಾನ್ಯ speaker U T Khader sir ಹಾಗೂ ನಮ್ಮನ್ನು ಹಂತ ಹಂತಕ್ಕೆ ತಲುಪಿಸಲು ನಮ್ಮ ಬೆನ್ನೆಲುಬಾಗಿ ನಿಂತ ಪ್ರೀತಿಯ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಸರ್ ಇವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳುತ್ತೇನೆ. ಇದಲ್ಲದೆ ನಮ್ಮ ಇಲಾಖೆಯ ಜಂಟಿ ನಿರ್ದೇಶಕರಾದ ನಟರಾಜ್ ಸರ್ ಮತ್ತು ರಾಜ್ಯ ಸಂಚಾಲಕ ರಾಜ್ಯ ಸಂಯೋಜಕರಾದ ನರಸಿಂಹಮೂರ್ತಿ ಸರ್ ಇವರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಧನ್ಯವಾದಗಳನ್ನು ನಮ್ಮ ಎಲ್ಲ ಕಾರ್ಯಕರ್ತರ ಕಾರ್ಯಕರ್ತರ ಪರವಾಗಿ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಕೆಲವೊಂದು ಪ್ರಾಮಾಣಿಕ ಕಾರ್ಯಕರ್ತರಿಗೆ ತಾವು ಈ ಥರ ನೋಯಿಸುವಂಥ ಮಾತಾಡಬಾರ್ದು ಅಂತ ನಮ್ಮ ಚಾನಲ್ ಬಳಗದಿಂದ ಕೇಳಿಕೊಂಡು ಈ ಒಂದು ವರದಿಯನ್ನು, ಅವರು ಹೇಳಿರುವ ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ.
ನಮ್ಮ ಕನಿಷ್ಠ ವೇತನದ ಕಡತ ಈ ಹಂತಕ್ಕೆ ತಲುಪಿಸಿದ ರೀತಿ: ಮೊದಲನೆಯ ಹಂತವಾಗಿ ಮಾನ್ಯ ಸ್ಪೀಕರ್ ಸರ್ ಅವರಾದ ಯು ಟಿ ಖಾದರ್ ಸರ್ ಅವರನ್ನು ಭೇಟಿಯಾಗಿ ಮನವಿಯನ್ನು ಮನವಿಯನ್ನು ಮಾಡಿಕೊಂಡಿದ್ದೇವೆ.
ದಯವಿಟ್ಟು ತಾವೆಲ್ಲ ಗಮನಿಸಿ, ಮುಂದಿನ ದಿನ ಯಾರೇ ಪ್ರಯತ್ನ ಮಾಡಿದ್ರೂ ಅವರ ಜೊತೆಗೂಡಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಕ್ಕಂಥ ಪ್ರಾಮಾಣಿಕರಿಗೆ ತಾವು ಬೆನ್ನತ್ತಬೇಕಂತೇಳಿ ಈ ಒಂದು ವರದಿ ಮೂಲಕ ತಮ್ಮಲ್ಲಿ ಒಂದು ವಿಚಾರ ಹೇಳಿ ವರದಿಯನ್ನು ಮುಗಿಸ್ತಾ ಇದ್ದೀನಿ.
ಎರಡನೇ ಹಂತವಾಗಿ ಮಾನ್ಯ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಸರ್ ಅವರನ್ನು ಭೇಟಿಯಾಗಿ ನಮ್ಮ ಎಲ್ಲಾ ಕಷ್ಟಗಳನ್ನು, ನಮ್ಮ ಎಲ್ಲಾ ಕಾರ್ಯಕರ್ತರ ಕಷ್ಟಗಳನ್ನು ವಿವರಿಸಿ ಮನವರಿಕೆಯನ್ನು ಮಾಡಿದ್ದೇವೆ.
ನಮಸ್ಕಾರ, ಧನ್ಯವಾದಗಳು.
ಇನ್ನು ಮೂರನೇ ಹಂತವಾಗಿ ಮಾನ್ಯ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರನ್ನು ಉಡುಪಿಯಲ್ಲಿ ಭೇಟಿಯಾಗಿ ಸತತವಾಗಿ ಮನವಿಯನ್ನು ನೀಡಿದ ಪ್ರತಿಫಲವಾಗಿ ದಿನಾಂಕ ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತ ಐದರಂದು ವಿಕಾಸಸೌಧದಲ್ಲಿ ಕಾರ್ಮಿಕ ಇಲಾಖೆ, ಕನಿಷ್ಠ ವೇತನ ಜಾರಿಯ ಇಲಾಖೆ ಹಾಗೂ ನಮ್ಮ ಇಲಾಖೆಯ ಇಲಾಖೆಯೊಂದಿಗೆ ನಮ್ಮನ್ನು ಸೇರಿಸಿ ಸಭೆಯನ್ನು ನಡೆಸಿದರು. ಇದರ ನಡವಳಿಯೊಂದಿಗೆ ಮಾನ್ಯ ಸಂತೋಷ್ ಲಾಡ್ ಸರ್ ಅವರು ಮಾನ್ಯ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಂನವರಿಗೆ ನಮ್ಮ ಕನಿಷ್ಠ ವೇತನಕ್ಕೆ ಒಳಪಡಿಸಲು ಪತ್ರವನ್ನು ಬರೆದಿದ್ದರು. ಇದರ ನಾಲ್ಕನೇ ಹಂತವಾಗಿ ಮಾನ್ಯ ನಮ್ಮ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ರವರನ್ನು ನಾವು ಭೇಟಿಯಾಗಿ ನಮ್ಮ ಮನವಿಯನ್ನು ಪುನಃ ನಮ್ಮ ಮನವಿಯನ್ನು ಮಾಡಿಕೊಂಡೆವು. ನಮ್ಮ ಇಲಾಖೆಯ ಕಾರ್ಯದರ್ಶಿಯವರಿಗೆ ಕಾರ್ಯದರ್ಶಿಯವರಿಗೆ ಪತ್ರವನ್ನು ಮಾಡಿದ ನಂತರ ನಮ್ಮ ನಮ್ಮ ಇಲಾ ನಮ್ಮ ಇಲಾಖೆಯ ಜಂಟಿ ನಿರ್ದೇಶಕರಾದ ನಟರಾಜ್ ಸರ್ ಅವರನ್ನು ಹಾಗೂ ನಮ್ಮ ರಾಜ್ಯ ಸಂಯೋಜಕರಾಗಿರುವ ನರಸಿಂಹಮೂರ್ತಿ ಸರ್ ರವರೊಂದಿಗೆ ಮಾ ಪುನಃ ಇಲಾಖೆಗೆ ಹೋಗಿ ಮಾಹಿತಿಯನ್ನು ಪಡೆದುಕೊಂಡು ಪಡೆದಾಗ ಕನಿಷ್ಠ ವೇತನದ ಕಡತ ಸ್ತಬ್ಧವಾಗಿದೆ ಎಂಬುದು ನಮಗೆ ತಿಳಿದು ಬಂತು. ಇದರಿಂದ ಇಲಾ ಪುನೊಮ್ಮೆ ಇಲಾಖೆಗೆ ಹೋಗಿ ವಿಚಾರಿಸಿ ವಿಚಾರಿಸಿದ ತದನಂತರದಲ್ಲಿ ಮಾನ್ಯ ಸ್ಪೀಕರ್ ಸರ್ ರವರಾದ ಯು ಟಿ ಖಾದರ್ ಸರ್ ಅವರನ್ನು ರವರಿಗೆ ಈ ವಿಚಾರದ ಬಗ್ಗೆ ಮನವರಿಕೆ ಮಾಡಿದಾಗ ಮಾನ್ಯ ಸ್ಪೀಕರ್ ಸರ್ ಅವರು ತಮ್ಮ ಸೆಕ್ರೆಟರಿ ಹೆಡ್ ಅಂದ್ರೆ ಕಾರ್ಯದರ್ಶಿಗೆ ದೂರವಾಣಿಯ ಮುಖಾಂತರ ನಮ್ಮ ಕನಿಷ್ಠ ವೇತನದ ಕಡತವನ್ನು ಮುಂದುವರಿಸಲು ಸೂಚಿಸಿರುತ್ತಾರೆ. ಇದರ ಫಲವಾಗಿ ಈ ಕನಿಷ್ಠ ವೇತನದ ಕಡತವು ಪುಟ್ಟಪ್ಪಾಗಿ ಈ ಹಂತಕ್ಕೆ ತಲುಪಿರುತ್ತದೆ. ಮುಂದಿನ ಹಂತವಾಗಿ ಭಗವಂತನ ಕೃಪೆಯಿಂದ ಮತ್ತು ರಾಜ್ಯದ ಕಾರ್ಯಕರ್ತರ ಪ್ರಾರ್ಥನೆಯಿಂದ ಕನಿಷ್ಠ ವೇತನ ಸಿಗುವವರೆಗೂ ಪ್ರಾಮಾಣಿಕವಾಗಿ ನಮ್ಮ ಪ್ರಯತ್ನವನ್ನು ನಾವು ಮುಂದುವರಿಸುತ್ತೇವೆ. ಇದಲ್ಲದೆ ಮುಂದೆ ಬರುವ ಚಳಿಗಾಲದ ಅಧಿವೇಶನ ಅಂದ್ರೆ ಡಿಸೆಂಬರಿನ ಚಳಿಗಾಲದ ಅಧಿವೇಶನದಲ್ಲಿ ಎರಡನೇ ಹಂತ ಅಂದ್ರೆ ನಾವು ಇಲ್ಲಿ ನಿಂತು ಡಿಸೆಂಬರ್ನಲ್ಲಿ ನಡೆಯುವಂತಹ ಚಳಿಗಾಲದ ಅಧಿವೇಶನಕ್ಕೆ ನಮ್ಮ ಕನಿಷ್ಠ ವೇತನದ ಬಗ್ಗೆ ಧ್ವನಿ ಎತ್ತಿ ನಮಗೆ ನ್ಯಾಯ ಕೊಡಿಸಲು ಈ ಈ ಹಿಂದಿನ ದಿನಗಳಲ್ಲಿ ನಿಮಗೆಲ್ಲರಿಗೆ ತಿಳಿದಿರುವಂತೆಯೇ ಹನ್ನೆರಡು ಶಾಸಕರುಗಳಿಗೆ ನಮ್ಮ ವಿಷಯವಾಗಿ ಮನವರಿಕೆಯನ್ನು ಮಾಡಿ ಮನವಿಯನ್ನು ಕೊಟ್ಟಿರುತ್ತೇವೆ.
ಈ ಮನವಿಯನ್ನು ಕೊಟ್ಟಿರುತ್ತೇವೆ. ಇದಲ್ಲದೆ ದಿನ ಇಂದು ಅಂದ್ರೆ ದಿನಾಂಕ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಮುಖ್ಯಮಂತ್ರಿಯವರ ಕಾನೂನು ಸಲಹೆಗಾರರು ಮತ್ತು ವಿರಾಜಪೇಟೆಯ ಮಾನ್ಯ ಶಾಸಕರೇ ಆದ ಶ್ರೀ ಪೊನ್ನಣ್ಣ ಸರ್ ಅವರನ್ನು ಭೇಟಿಯಾಗಿ ಮನವಿಯನ್ನು ಮಾಡಿ ಎಲ್ಲರಿಗೂ ಎಲ್ಲ ವಿಷಯಗಳ ಬಗ್ಗೆ ಮನವರಿಕೆಯನ್ನು ಮಾಡಿದ್ದೇವೆ ಎಂಬ ಕಾರ್ಯವನ್ನು ನಮ್ಮ ಕಾರ್ಯಕರ್ತರ ಗಮನಕ್ಕೆ ತರಲು ಈ ಇವತ್ತು ಇಚ್ಛಿಸ್ತಾ ಇದ್ದೇವೆ.
ರೆಡಿ.
ಹಾಗೆಯೇ ನಮ್ಮ ಕೆಲವೊಂದು ಕಾರ್ಯಕರ್ತರು ಏನಂತ ಹೇಳಿದ್ರೆ, ಅವರು ಅಷ್ಟು ದಿನ ಅಲ್ಲಿ ಕೂತಿದ್ದಾರೆ, ಇವರಿಗೆ ಎಲ್ಲಿಂದ ಹಣ ಬಂತು, ಯಾರಾದ್ರೂ ಇವರಿಗೆ ಕಾರ್ಯಕರ್ತರ ಸಹಾಯ ಮಾಡಿರಬಹುದು ಎನ್ನುವ ಕೆಲವೊಂದು ಮಾಹಿತಿಗಳು ನನ್ನ ಗಮನಕ್ಕೆ ಬಂದಿರುತ್ತದೆ. ಇದು ನನಗೆ ಸ್ವಲ್ಪ ಬೇಜಾರಾಗಿದೆ. ಯಾಕಂತ ಹೇಳಿದ್ರೆ, ಬೇಜಾರಾದದ್ದು ಯಾಕಂತ ಹೇಳಿದ್ರೆ, ನಾವು ಯಾವುದೇ ಕಾರ್ಯಕರ್ತರಿಂದ ಯಾವುದೇ ಒಂದು ಹಣದ ವ್ಯವಹಾರವಾಗಿ ಮಾತಾಡ್ಲೂ ಇಲ್ಲ, ಕೇಳಲೂ ಇಲ್ಲ. ಹಾಗಾಗಿ ಇಲ್ಲಿ ಅದರ ಬಗ್ಗೆ ಒಂದು ಸ್ಪಷ್ಟೀಕರಣ ನಮ್ಮ ಕಾರ್ಯಕರ್ತರಿಗೆ ಕೊಡ್ಬೇಕೇನಂತ ಹೇಳಿದ್ರೆ, ನನ್ನ ತಂದೆಯ ಅತಿವಾದ ಕಾಳಜಿ ಮತ್ತು ಹಣಕಾಸಿನ ಅಂದ್ರೆ ಫೈನಾನ್ಷಿಯಲಿ ಆಗಿ ನನ್ನ ತಂದೆ ನನಗೆ ದೃಢವಾಗಿ ನಿಂತದ್ದು ಅಲ್ಲದೆ ರವಿಕಾಂತ್ ಚಂಡಿ ಬೆಂಗಳೂರು you are W ಹಾಗೂ ಪಿ ವಿ ಸುನಿಲ್ ರವರು ಒಟ್ಟುಗೂಡಿಸಿ ನಮ್ಮೆಲ್ಲರ ಹಣವನ್ನು ಒಟ್ಟುಗೂಡಿಸಿ ಹಣಿ ಹಣಿ ಸೇರಿದರೆ ಅಲ್ಲ ಅನ್ನುವ ರೀತಿಯಲ್ಲಿ ಒಟ್ಟು ನಮ್ಮ ಈ ಮೂವರ ಹಣಕಾಸುಗಳನ್ನು ಒಟ್ಟುಗೂಡಿಸಿ ಕಾರ್ಯಕರ್ತರ ಒಳಿತಿಗಾಗಿ ನಾವು ಅವಿರತವಾದ ಶ್ರಮವನ್ನು ಪಟ್ಟಿರುತ್ತೇವೆ ಎಂದು ಹೇಳಲು ನಾನು ಇಚ್ಛಿಸುತ್ತೇನೆ. ಮತ್ತೆ ಇದರಲ್ಲಿ ಏನಂತ ಹೇಳಿದ್ರೆ, ಹ್ಮ್ ಕೆಲವೊಂದು ನನ್ನ ಗಮನಕ್ಕೆ ಬಂದದ್ದನ್ನು ನಾನು ಏನು ಬೇಜಾರು ಮಾಡ್ಕೊಳ್ಳಿಕ್ಕೆ ಹೋಗುದಿಲ್ಲ ಅಂತ ಹೇಳಿದ್ರೆ, ನಾವು ಏನಾದ್ರೂ ಒಳ್ಳೆಯ ಕೆಲಸ ಮಾಡುವಾಗ ಹಲವಾರು ಸಮಸ್ಯೆಗಳು ಅಥವಾ ಹಲವಾರು ಮಾತುಗಳಿಗೆ ನಾವು ಗುರಿಯಾಗಬೇಕಾಗ್ತದೆ. ಅಂದ್ರೆ ಈಗ ದಾರಿಯಲ್ಲಿ ತುಂಬಾ ಕಲ್ಲು ಮುಳ್ಳುಗಳಿರ್ತದೆ. ನಮ್ಮ ಗುರಿಗೆ ನಾವು ತಲುಪಬೇಕಿದ್ರೆ ಏನ್ ಮಾಡ್ಬೇಕಾಗ್ತದೆ, ಆ ಕಲ್ಲು ಮುಳ್ಳುಗಳನ್ನೆಲ್ಲ ಸೈಡಲ್ಲಿಟ್ಟು ನಮ್ಮ ಗುರಿಯನ್ನು ತಲುಪಬೇಕಾಗ್ತದೆ. ಹಾಗೆ ಕಾರ್ಯಕರ್ತರ ಯಾವ ಮಾತನ್ನು ನಾನು ತಲೆಗೆ ಹಾಕಿಕೊಳ್ಳದೆ ನಮ್ಮ ಕನಿಷ್ಠ ವೇತನದ ಗುರಿಗೋಸ್ಕರ ನಾನು ಇನ್ನೂ ಕೂಡ ಪ್ರಾಮಾಣಿಕವಾಗಿ ನಾವು ಮೂವರು ಕೂಡ ಪ್ರಯತ್ನ ಪಡುತ್ತೇವೆ ಅಂತ ಹೇಳಿ ನಮ್ಮ ಕಾರ್ಯಕರ್ತರಿಗೆ ತಿಳಿಸಲು ಇಚ್ಛಿಸುತ್ತೇನೆ. ಇಂತಿ ನಿಮ್ಮ ಪ್ರೀತಿಯ ಫೌಜಿಯಾ, ಬೆಳ್ತಂಗಡಿ, ದಕ್ಷಿಣ ಕನ್ನಡ ಜಿಲ್ಲೆ you are W ಹಾಗೂ Ravikant Chandi P V Bengaluru U R W ಹಾಗೂ Sunil P V V R W. ಮತ್ತೊಮ್ಮೆ ಇದನ್ನು ಜನಕ್ಕೆ ಅಂದ್ರೆ ನಮ್ಮ ಕಾರ್ಯಕರ್ತರಿಗೆ ಸ್ಪಷ್ಟನೆಯನ್ನು ನೀಡುವುದಕ್ಕಾಗಿ ಅಂಗವಿಕಲರ ಅಂತರಾಳ ದಿವ್ಯಾಂಗ ಯೂಟ್ಯೂಬ್ ಚಾನೆಲ್ನಲ್ಲಿ ಪ್ರಸಾರ ಮಾಡಲು ವರದಿಯನ್ನು ಕೇಳಿರುತ್ತೇನೆ. ದಯಮಾಡಿ ಈ ವರದಿಯನ್ನು ಪ್ರಸಾರ ಮಾಡಿ ಕಾರ್ಯಕರ್ತರ ಗಮನಕ್ಕೆ ತರಲು ನಾನು ಅಂತರಾಳ ಯೂಟ್ಯೂಬ್ ಚಾನಲ್ ಅಂದ್ರೆ ವಿಕ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ನ ಕಳಕಳಿಯಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಹೀಗೆಯೇ ಮುಂದಿನ ಹಂತದಲ್ಲಿಯೂ ಕೂಡ ಪ್ರಾಮಾಣಿಕವಾಗಿ ನಮ್ಮ ಕಾರ್ಯಕರ್ತರಿಗೆ ಇದಕ್ಕೆ ನ್ಯಾಯ ಒದಗಿಸಿಕೊಡಲು ಆ ಭಗವಂತನ ಮೇಲೆ ಇಟ್ಟು ಸತತ ಪ್ರಯತ್ನವನ್ನು ಮಾಡುತ್ತಿದ್ದೇನೆ, ಮಾಡುತ್ತೇವೆ ಕೂಡ. ಮುಂದಿನ ಹಂತವಾಗಿ ಎಲ್ಲರೂ ಏನಂತ ಹೇಳಿದ್ರೆ, ಭಗವಂತನ ಮೇಲೆ ಅತಿಯಾದ ನಂಬಿಕೆ ಇಟ್ಟು ನಮ್ಮ ಕಾರ್ಯವನ್ನು ಒಳ್ಳೆಯ ರೂಪಕ್ಕೆ ತರಲು ನಿಮ್ಮ ಪ್ರಾರ್ಥನೆಯೇ ಅತಿವಾದ ಶಕ್ತಿಯಾಗಿರುತ್ತದೆ. ನಮ್ಮನ್ನು ಈ ಹಂತಕ್ಕೆ ತಲುಪಿಸಿದ್ದು ಕೂಡ ನಿಮ್ಮ ಪ್ರಾರ್ಥನೆಯಿಂದಲೇ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸುತ್ತೇನೆ.